ಮಾಸ್ಟರ್ ಲೇಖನ್ ಆಳ್ವ, ಶ್ರೀಮಾನ್ ಅನಂತ ಪದ್ಮನಾಭ ಮತ್ತು ಶ್ರೀಮತಿ ಅಶ್ವಿತಾ ಕೆ ಅವರ ಸುಪುತ್ರ, ಶ್ರೀ ಭಾರತೀಯ ವಿದ್ಯಾಪೀಠ ಮುಜಂಗಾವ್ನಲ್ಲಿ 4ನೇ ತರಗತಿಯಲ್ಲಿ ಅಭ್ಯಾಸ ಮಾಡ್ತಾ ಇದ್ದಾರೆ. ಹರಿಕಥೆಯನ್ನು ಕಲಿಯಬೇಕೆನ್ನುವಂಥ ಆಸಕ್ತಿ ಅವರಲ್ಲಿ ಮೂಡಿಬಂದು ಕಳೆದ 2 ವರ್ಷಗಳಿಂದ ಹರಿಕಥೆಯನ್ನು ಅಭ್ಯಾಸ ಮಾಡ್ತಾ ಇದ್ದಾರೆ.
ಮಹನ್ ರಾಮದಾಸ ರಾಮನೆಂಬ ನಾಮ ಸುಂದರ, ರಘುರಾಮನೆಂಬ ನಾಮ ಸುಂದರ, ರಾಮನೆಂಬ ನಾಮ ಸುಂದರ, ರಘುರಾಮನೆಂಬ ನಾಮ ಸುಂದರ. ರಾಮನಾಮ ಭಜಿಸಿದವಗೆ ಕಾಮದ ಬಾಧೆಗಳಿಲ್ಲ, ಸಾಮದಿ ಶ್ರೀರಾಮನ ಸಂಭ್ರಮದಿ ಭಜಿಸಿ ಬದುಕಿರೋ ರಾಮನೆಂಬ ನಾಮ ಸುಂದರ, ರಘುರಾಮನೆಂಬ ನಾಮ ಸುಂದರ. ರಾಮ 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 ಇನವಂಶಲಲಾಮ, ರಾಮ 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 ಶ್ರೀ ಪುರುಷೋತ್ತಮ, ರಾಮ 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 ಇನವಂಶಲಲಾಮ, ರಾಮ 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 ಶ್ರೀ ಪುರುಷೋತ್ತಮ, ರಾಮ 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 ಸಕಲ ಸದ್ಗುಣಧಾಮ, ರಾಮನಾಮ ಭಜಕಗೆ ದೊರೆಯುವುದು ಪರಂತಮ, ರಾಮನೆಂಬ ನಾಮ ಸುಂದರ, ರಘುರಾಮನೆಂಬ ನಾಮ ಸುಂದರ. ರಾಮ ಎನ್ನುವ ಎರಡಕ್ಷರ ಮಹಿಮೆಯನ್ನು ಪಾಮರರಾದ ನಾವು ಇನ್ನೂ ಅರಿತುಕೊಂಡಿಲ್ಲ. ರಾ ಎಂದ ಮಾತ್ರದಲ್ಲಿ ರಕ್ತ ಮಾಂಸದಲ್ಲಿರುವ ಅಯಸ್ತಿಗತವಾದ ಅತಿ ಪಾಪಗಳನ್ನು ಮಾಯ ಮಾಡಿ ಮತ್ತೆ ಮಾ ಎಂದಾಗ ಹೊರಬಿದ್ದ ಪಾಪಗಳು ಹೊಲ ಹೋಗದಂತೆ ಅಡ್ಡಗೋಡೆಯಾಗಿ ನಿಲ್ಲಬಲ್ಲ ನಾಮವೇ ಈ ರಾಮನಾಮ. ನಮ್ಮ ಜನ್ಮ ಜನ್ಮಾಂತರದ ಪಾಪಗಳನ್ನು ಈ ಪ್ರಕಾರವಾಗಿ ನಾಶ ಮಾಡಬಲ್ಲ ರಾಮನಾಮವನ್ನು ದುರಿತ ದಾವಾನಲ ಮಂತ್ರ ಎಂಬುದಾಗಿ ಕರೆದಿದ್ದಾರೆ. ಈ ರಾಮವನ್ನು ಭಕ್ತಿ ಶ್ರದ್ಧಾ ಸಮನ್ವಿತ ಒಂದು ಬಾರಿ ಉಚ್ಚರಿಸಿದರೆ ಸಾಕು. ಕರ್ಪೂರದ ಬೆಟ್ಟಕ್ಕೆ ಕಿಚ್ಚಿಟ್ಟರೆ ಬೊಟ್ಟಿಡಲು ಬೂದಿಯೂ ಉಳಿಯದು ಎಂಬಂತೆ ಸಮಸ್ತ ದುರಿತ ದೋಷಪಾತಕಾದಿಗಳು ಸುಟ್ಟು ಭಸ್ಮೀಭೂತವಾಗಿ ಬಿಡುತ್ತದೆ.
ಅಂತಹ ಶ್ರೀರಾಮನ ನಾಮದ ಮಹಿಮೆಯನ್ನು ಅರಿತವರು ಮಹಾನ್ ಕಬೀರದಾಸರು. ಅವರ ಜೀವನದೊಂದು ಚಿಕ್ಕ ಘಟನೆ ರಾಮನಾಮದ ಪ್ರಾಧಾನ್ಯತೆಯನ್ನು ಮನವರಿಕೆ ಮಾಡಿಸುವಲ್ಲಿ ಮುಖ್ಯ ಪಾತ್ರ ವಹಿಸುತ್ತದೆ. ಆ ಪುಣ್ಯ ಕಥಾ ಶ್ರವಣ ಮಾಡೋಣವಂತೆ. ರಘುರಾಮಚಂದ್ರ ಮಹಾರಾಜ್ ಕೀ ಜೈ. ವಾರಣಾಸಿಯಲ್ಲಿ ನೀರಿನ ಮಹಾನ್ ಕಥಾಭಾಗದಲ್ಲಿ ಮಹಾನ್ ರಾಮದಾಸ ಕಬೀರ, ಮಹಾನ್ ರಾಮದಾಸ ಕಬೀರ, ಮಹಾನ್ ರಾಮದಾಸ ಕಬೀರ. ಅಹರ್ನಿಶಿ ನೆನೆವರು ರಾಮನ ಮಂತ್ರ, ಅಹರ್ನಿಶಿ ನೆನೆವರು ರಾಮನ ಮಂತ್ರ, ಮಹಾನ್ ರಾಮದಾಸ ಕಬೀರ, ಮಹಾನ್ ರಾಮದಾಸ ಕಬೀರ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸ್ತಪ ಲೋಕಾಭಿರಾಮ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮಹಾನ್ ರಾಮದಾಸ ಕಬೀರ, ಮಹಾನ್ ರಾಮದಾಸ ಕಬೀರ. ವಾರಣಾಸಿಯಲ್ಲಿ ನೀರಿನಲ್ಲಿ ತೇಲಿ ಬಂದ ಓರ್ವ ಕಂದನನ್ನು ಮುಸಲ್ಮಾನ್ ನೇಯ್ಗೆಯವನು ಬೆಳೆಸಿ ಅವನಿಗೆ ಕಬೀರ ಎಂಬುದಾಗಿ ಹೆಸರಿಟ್ಟನಂತೆ.
ಕಬೀರ ಎಂದರೆ ಅರಬ್ಬಿ ಭಾಷೆಯಲ್ಲಿ ಮಹಾತ್ಮ ಎಂದರ್ಥ. ಬೆಳೆಯುತ್ತಾ ಬೆಳೆಯುತ್ತಾ ಗೋಸಾಯಿ ಅಷ್ಟಾನಂದ್ ಎಂಬಾತನ ಪ್ರಭಾವದಿಂದ ಕಬೀರರು ದೇವರನ್ನು ಹರಿ ಎಂದು ರಾಮ ಎಂದು ಕರೆದರಂತೆ. 15ನೇ ಶತಮಾನ ಪ್ರಸಿದ್ಧ ಸಂತರಾಗಿ ಗುರುತಿಸಿಕೊಂಡ ಈ ಕಬೀರ್ ದಾಸರು ಸಂತ ರಾಮಾನಂದರ ಶಿಷ್ಯರಾಗಿ ರಾಮಚಂದ್ರ ಪ್ರಭುವಿನ ಮಹಿಮೆಯನ್ನು ಅರಿತು ಮಹಾನ್ ರಾಮಭಕ್ತರಾದರು. ಇವರು ರಾಮನಾಮದ ಪ್ರಭಾವದಿಂದ ಹಿಂದೂ ಮುಸಲ್ಮಾನ್ ಭೇದವಿಲ್ಲದೆ ಅನೇಕ ದುಃಖಿಗಳ ಸಂಕಷ್ಟಗಳನ್ನು ನಿವಾರಣೆ ಮಾಡಿ ಹೆಸರುವಾಸಿಯಾಗಿದ್ದರಂತೆ. ಒಂದು ಬಾರಿ ಓರ್ವ ದುಃಖಿತನು ಕಬೀರರ ಭೇಟಿಗೆ ಬಂದ. ತನ್ನ ದುಃಖ ಸಂಕಷ್ಟಗಳನ್ನು ಕಬೀರರ ಮುಂದೆ ಭಿನ್ನವಿಸಿ ಅವರಿಂದ ಪರಿಹಾರ ಪಡೆಯುವುದನ್ನು ಉದ್ದೇಶವಾಗಿತ್ತು. ಆದರೆ ಈತ ಬರುವಾಗ ಕಬೀರರು ಕಾರ್ಯಾರ್ಥವಾಗಿ ಹೊರಗೆ ಹೋಗಿದ್ದರಂತೆ. ಆ ಸಮಯದಲ್ಲಿ ಕುಟೀರದಲ್ಲಿ ಕಬೀರರ ಆಪ್ತ ಶಿಷ್ಯನೊಬ್ಬನಲ್ಲಿ ಈ ಕಬೀರ್ ದಾಸ್ ಈ ಶಿಷ್ಯನು ಈ ದುಃಖಿತನು ತನ್ನ ಅಳಲನ್ನು ತೋಡಿಕೊಂಡನಂತೆ. ಜೀವನದ ನೋವಲಿ ಪರಿತಪಿಸಿದೆನು, ನೋವ ಶಮನಕ್ಕೆ ಹಾದಿಯೊಂದನು ಅರುಹಬೇಕೆನಲು. ತನ್ನ ದುಃಖ ಶಮನಕ್ಕೆ ಸೂಕ್ತ ಪರಿಹಾರ ಪಡೆಯುವುದನ್ನು ಉದ್ದೇಶವಾಗಿತ್ತು. ಆದರೆ ಈತ ಬರುವಾಗ ಕಬೀರರು ಕಾರ್ಯಾರ್ಥವಾಗಿ ಹೊರಗೆ ರಾಮಚಂದ್ರ ಪ್ರಭು ನಿನ್ನ ದುರಿತಗಳು ನಾಶವಾಗಬೇಕಾದರೆ ದಿನವೂ ರಾಮ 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 ಎಂದು 3 ಬಾರಿ ನುಡಿದರೆ ಸಾಕು, ಅದರಿಂದ ಕ್ಷಿಪ್ರ ಫಲ ನಿನಗೆ ಸಿಗುತ್ತದೆ ಎಂಬುದಾಗಿ ಆ ಶಿಷ್ಯ ಪರಿಹಾರ ಸೂಚಿಸಲಾಗಿ ಆ ಸಂತೃಪ್ತನಾದ ದುಃಖಿತ ಅಲ್ಲಿಂದ ಹೊರಟು ಹೋದನಂತೆ. ಆ ಬಳಿಕ ಕಬೀರರು ಕುಟೀರಕ್ಕೆ ಹಿಂತಿರುಗಿದಾಗ ಈ ಶಿಷ್ಯನು ನಡೆದ ವಿಚಾರವನ್ನೆಲ್ಲ ಕಬೀರರ ಮುಂದೆ ಅಭಿಮಾನದಿಂದ ನುಡಿದಾಗ ಈ ಶಿಷ್ಯ ಕಬೀರರು ತಕ್ಷಣ ಕೆರಳಿ ಕೆಂಡವಾದರು. ಎಲವೆಲವು ಮೂರ್ಖ, ಏನು ದುರ್ಬೋಧನೆಗೈದೆಯ ಪಾಪಿ? ರಾಮನಾಮವನ್ನು ಒಂದೇ ಒಂದು ಬಾರಿ ನುಡಿಯ ಸಾಕು, ರಾಮನಾಮವನ್ನು ಒಂದೇ ಒಂದು ಬಾರಿ ನುಡಿಯ ಸಾಕು, ಹೋಮವಾಗಿ ದಹಿಸುವುದು ದುರಿತ ಕಂಟಕ. ಭ್ರಮಾಧೀನನಾದ ನಿನಗೆ ಈ ನಂಬಿಕೆ ಇಲ್ಲವೇಕೆ? ಭ್ರಮಾಧೀನನಾದ ನಿನಗೆ ಈ ನಂಬಿಕೆ ಇಲ್ಲವೇಕೆ? ಕ್ರಮ ತಪ್ಪಿದ ಉಪದೇಶಕ್ಕೆ ಗೈದೆಯಲ್ಲ ಮೂರ್ಖನೇ. ರಾಮನಾಮವನ್ನು ಒಂದೇ ಒಂದು ಬಾರಿ ನುಡಿಯ ಸಾಕು, ಹೋಮವಾಗಿ ದಹಿಸುವುದು ದುರಿತ ಕಂಟಕ. ಎಲ್ಲವೋ ಸಂಶಯ ಪಿಶಾಚಿ, ರಾಮನಾಮ ಎನ್ನುವುದು ಬರಿಯ ನಾಮವಲ್ಲವೇ ಮೂರ್ಖ, ಅದು ದುರಿತವನ್ನು ನಾಶಪಡಿಸುವ ಮಹಾನ್ ಮಂತ್ರ. ಆ ಮಂತ್ರೋಚ್ಚಾರಣೆಯನ್ನು ಒಂದೇ ಒಂದು ಬಾರಿ ಮಾಡಿದರೆ ಸಾಕು, ದುರಿತಗಳೆಲ್ಲ ದಹಿಸಿ ಸಾಮಾನ್ಯ ನಂಬಿಕೆ ನಿನಗಿಲ್ಲವಾಗಿ ಹೋಯ್ತಲ್ಲ, ನೀನು ಉಪದೇಶಕ್ಕೆ ಅನರ್ಹನಾಗಿದ್ಯಾ, ತೊಲಗಾಚೆ ಎಂದು ಕಬೀರರ ಆ ಶಿಷ್ಯನನ್ನು ದೂರ ಕಟ್ಟಿದರಂತೆ. ನೋಡಿದಿರಾ, ರಾಮನಾಮದ ಮೇಲೆ ಅದೆಷ್ಟೊಂದು ನಂಬಿಕೆ, ರಾಮ ಮಂತ್ರದ ಮೇಲೆ ಅದೆಷ್ಟೊಂದು ನಂಬಿಕೆ ಕಬೀರರಿಗೆ. ಪಾತಕ ದಹಿಸಿ ಹೋಗಲು 3 ಬಾರಿ ಹೇಳಬೇಕಾಗಿಲ್ಲ, ಬದಲಾಗಿ ಒಂದೇ ಒಂದು ಬಾರಿ ಹೇಳಿದರೆ ಸಾಕು ಎನ್ನುವ ಉದಾತ್ತ ವಿಚಾರವನ್ನು ತಮ್ಮ ಜೀವನದ ಮೂಲಕ ಹೇಳಿಕೊಟ್ಟು ಮಹಾತ್ಮರಾದರು. ಅಂತಹ ಸುದೃಢವಾದ ನಂಬಿಕೆ ನಮಗೂ ಶ್ರೀರಾಮನ ಮೇಲಿರಲಿ. ಅಂತಹ ಶ್ರೀರಾಮನ ಕೃಪಾ ಕಟಾಕ್ಷ ನಮಗೂ ಲಭ್ಯವಾಗಲಿ ಎಂದು ಹಾರೈಸುತ್ತಾ ಈ ಪಾವನಾದ ಕಥೆಗೆ ಮಂಗಲವನ್ನು ಹಾಡೋಣವಂತೆ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ದೇವಕಿ ಪುತ್ರ ಮಂಗಲಂ ಗರುಡಧ್ವಜ ಲಕ್ಷ್ಮೀರಮಣ ಗೋವಿಂದ ಗೋವಿಂದ.
ಮೂರನೇ ಕಥೆ ಪ್ರಾರಂಭ ಆಗುವ ಮುನ್ನ ಒಂದು 2 ನಿಮಿಷ ನಾನು ಮಾತನಾಡಲಿಕ್ಕೆ ಇಷ್ಟಪಡ್ತೇನೆ. ಈಗ ನಾವು ಹರಿಕಥೆ ಕೇಳಿದೆವಲ್ಲ, ನಮ್ಮಲ್ಲೇ ಅನಿಸಿರ್ಬೋದು ನಮಗೆ, ಯಾಕೆ ಇವರು ಯಾರು ಸಂಗಡಿಗರಿಗೇನು ಬೇರೆ ಕೆಲಸ ಇಲ್ವಾ ಅಂತ ಅನಿಸಿಲ್ಲದವರು ಕೈ ಎತ್ತಿ. ಯಾರಿಗೆ ಅನಿಸಿಲ್ಲ ಅವರು ಕೈ ಎತ್ತಿ.
ನಮಗೆ ಅನಿಸ್ತದೆ ಬೇಕಾ ಇದು ಈ ಕೆಲಸ? ಆದರೆ ಇಂಥ ಪ್ರಯತ್ನಗಳು ಇಲ್ಲದಿದ್ದರೆ ಈ ಜಗತ್ತಿನಲ್ಲಿ ಯಾವುದೂ ಆಗ್ತಾ ಇರಲಿಲ್ಲ, ಯಾವುದೂ ಆಗ್ತಾ ಇರಲಿಲ್ಲ. ಇವತ್ತು ದೊಡ್ಡ ದೊಡ್ಡ ಕೆಲಸಗಳು ಅಂತ ಯಾವುದಾಗಿದೆಯೋ ಅದೆಲ್ಲವೂ ಆರಂಭ ಆಗಿದ್ದು ಹೀಗೆ ಹೀಗೆ ಆರಂಭ ಆಗಿದ್ದು. ಕನ್ನಂಬಾಡಿ ಕಟ್ಟೆ ಇವತ್ತು ವಿಶ್ವೇಶ್ವರಯ್ಯರವರು ಅಷ್ಟು ದೊಡ್ಡದಾಗಿ ಕಟ್ಟಿದ್ದಾರೆ ಅಂತಾದರೆ ಎಷ್ಟು ಜನ ಅದರ ಅಡಿಯಲ್ಲಿ ಬಿದ್ದು ಸತ್ತಿದ್ದಾರೆ, ಎಷ್ಟು ಕಲ್ಲು ಮುರಿದು ಹೋಗಿದೆ, ಆ ಪ್ರವಾಹಕ್ಕೆ ಎಷ್ಟು ಕಲ್ಲು ತೇಲಿ ಹೋಗಿದೆ. ವಿಶ್ವೇಶ್ವರಯ್ಯವರಿಗೆ ಸರಿಯಿಲ್ವ ತಲೆ, ಯಾಕೆ ಇದನ್ನು ಕಟ್ಟಿಸ್ಲಿಕ್ಕೆ ಹೊರಟರು ಅಂತಲೇ ಹೇಳಿದ್ದಿದ್ರೆ ಕನ್ನಂಬಾಡಿ ಕಟ್ಟೆ ಆಗ್ತಾ ಇರಲಿಲ್ಲ, ಕನ್ನಂಬಾಡಿ ಅಣೆಕಟ್ಟೆ ಇವತ್ತು ನಡೀತಾ ಇರಲಿಲ್ಲ. ಎಷ್ಟೋ ಮಂದಿ ಇವತ್ತು ದೊಡ್ಡ ದೊಡ್ಡ ಗದ್ದುಗೆಯಲ್ಲಿದ್ದವರಿದ್ದಾರಲ್ಲ, ಅವರು ಮುಂಚೆ ನಾಳೆಗೆ ಹೊರಳಲಿಕ್ಕಾಗದಂತಹ ಸ್ಥಿತಿಯಲ್ಲಿ ಇದ್ದಿರಬಹುದು, ನಡಿಲಿಕ್ಕಾಗದಂತಹ ಸ್ಥಿತಿಯಲ್ಲಿ ಇದ್ದಿರಬಹುದು, ಊಟ ಮಾಡಲಿಕ್ಕೆ ಅನ್ನ ಸಿಕ್ಕದಂತಹ ಸ್ಥಿತಿಯಲ್ಲಿ ಇರಬಹುದು. ಆದರೆ ಕಾಲಕ್ರಮೇಣ ಅವರ ಸಾಧನೆಯಿಂದ ಅವರು ತಾವು ಈ ಸ್ಥಿತಿಗೆ ಬಂದು ಮುಟ್ಟಿದಂತಹ ಒಂದು ಕಥೆಯನ್ನು ನಾವು ಕೇಳ್ತೇವೆ. ಒಂದು ಗಿಡ ನಾವು ನಡ್ತೇವೆ, ಆ ಗಿಡ ಬಾಡಿ ಹೋಗ್ತದೆ ಅಂತ ಆಗುವಾಗ ಇದು ಬಾಡಿ ಹೋಗ್ತದೆ, ಇದು ಯಾಕೆ ನನಗೆ ಅಂತ ತೆಗೆದು ಬಿಸಾಕೋದಿಲ್ಲ. ಮತ್ತು ಮತ್ತದಕ್ಕೆ ನೀರು ಹಾಕಿ ಗೊಬ್ಬರ ಹಾಕಿ ನಿರಂತರವಾದ ಸಾಧನೆ ಮೂಲಕವಾಗಿ ಸುಂದರ ಫಲ ಕೊಡುವಂತಹ, ಸುಂದರ ಪುಷ್ಪ ನೀಡುವಂತಹ ಒಂದು ಗಿಡವನ್ನು ನಾವು ಹೇಗೆ ಸಿದ್ಧಪಡಲಿಕ್ಕೆ ಆಗುತ್ತದೋ ಅದೇ ಪ್ರಕಾರ ಈ ಮಗುವನ್ನು 2 ವರ್ಷಗಳಲ್ಲಿ ನಾನು ಮಹಾನ್ ಕಲಾವಿದನನ್ನಾಗಿ ಮಾಡ್ತೇನೆ. ಯಾಕೆಂತಂದರೆ ಇದು ಎಂತು ನಮಗೂ ಸ್ವಲ್ಪ ಅನಿಸ್ಬೋದು, ಹೀಗೆ ಅನ್ನಿಸ್ತದೆ. ಇದು ನಾನು ಒಂದು ಸಣ್ಣ ಒಂದು ದೃಷ್ಟಾಂತ ಹೇಳಿ ಮುಗಿಸ್ತೇನೆ. ಒಬ್ಬ ಗುರುವಿನ ಬಳಿಯಲ್ಲಿ ಹೀಗೆ ಬಂದು ಶಿಷ್ಯ ಕೇಳಿದ್ನಂತೆ, ಗುರುಗಳೇ ನಿಮಗೆ ಮಂಡೆ ಸಮ ಉಂಟಾ? ಈ ಯಾರಿಗೆ ಏನು ಅರ್ಥ ಆಗುದಿಲ್ಲ. 700 ಶ್ಲೋಕಗಳ ಭಗವದ್ಗೀತೆ ಇದ್ದೇ ಜನರು ಪಾಲಿಸಲಿಲ್ಲ, ನೀವು ಇದನ್ನೆಲ್ಲ ಯಾಕೆ ಹೇಳ್ತೀರಿ? ಈ ಕಥೆಗಳು, ಈ ಪುರಾಣ, ಈ ತತ್ವಜ್ಞಾನ ಇದೆಲ್ಲ ಬೇಕಾ ನಿಮಗೆ? ನೀವು ತಲೆ ಸರಿ ಉಂಟಾ ಕೇಳಿದ್ನಂತೆ. ಈಗ ನಿನಗೇನಾಗಬೇಕು ಅಂತ ಗುರು ಕೇಳಿದರು. ಅಲ್ಲ ನನಗೇನಿಲ್ಲ, ನಾನು ಸ್ವಲ್ಪ ಕಲಿಯೋಣ ಅಂತ ಬಂದಿದ್ದೆ ನಿಮ್ಮಲ್ಲಿ ಅಂತ. ಹಾಗಾದ್ರೆ ಒಂದು ಕೆಲಸ ಮಾಡು, ಮೊದಲು ನನಗೆ ಕೆಲವು ಕೆಲಸಗಳನ್ನು ನಿನ್ನ ಹತ್ರ ಮಾಡಿಸ್ಲಿಕ್ಕುಂಟು. ಓ ಅಲ್ಲೊಂದು ಚೀಲ ಉಂಟಲ್ಲ, ಹೋಗಿ ಅಲ್ಲಿ ಕೆರೆಯಿಂದ ನೀರು ತಗೊಂಡು ಬಾ ಅಂತ. ನೋಡಿದ್ನಂತೆ ಶಿಷ್ಯ, ಕಲ್ಲಿದ್ದಲು ತುಂಬಿದಂತಹ ಅದನ್ನು ಮುಗಿಸಿದಾಗ, ಕಲ್ಲಿದ್ದಲು ತೀರಿ ಹೋದಾಗ ಅದರೊಳಗೆ ಏನೊಂದು ಗೋಣಿ ಉಂಟು, ಆ ಗೋಣಿ ಚೀಲ. ಸತ್ಯಕ್ಕೂ ಗುರುಗಳಿಗೆ ಮಂಡ್ಯ ಸಮ್ಮೇಳನ ತೀರ್ಮಾನ ಮಾಡಿದೇವ. ಯಾಕೆಂದ್ರೆ ಗೋಣಿ ಚೀಲದಲ್ಲಿ ನೀರು ತರಬೇಕಂತ ಹೇಳ್ತಾ ಇದ್ದಾರಲ್ಲ, ಅದು ಗೊತ್ತಿಲ್ಲ, ನೀನು ನೀರು ತಗೊಂಡು ಬಾ ಅಷ್ಟೇ ಅಂತ. ಇವ ತಕೊಂಡು ಹೋಗಿ ಕೆರೆಗೆ ಹೋಗಿ ಆ ಕೆರೆಯಲ್ಲಿ ಇದನ್ನು ನೀರು ತುಂಬಿಸಿ ಅರ್ಧಕ್ಕೆ ಬರುವಾಗ ನೀರು ಖಾಲಿ, ಗುರುಗಳೇ ಖಾಲಿ, ಹೋಗಿ ತುಂಬಿಸಿ ಬಾ ಅಂತ. ಪುನಃ ಹೋದರು, ಪುನಃ ತುಂಬಿಸಿ ಅರ್ಧಕ್ಕೆ ಬರುವಾಗ ಗುರುಗಳೇ ನೀರು ಖಾಲಿ, ಪುನಃ ತುಂಬಿಸಿ ಬಾ ಅಂತ. ಹೀಗೆ 10, 20, 30 ಸಲ ಒಂದು ದಿವಸದಲ್ಲಿ ಒಂದು ವಾರ ಈ ಕೆಲಸ ಮಾಡಿದ ಮೇಲೆ ಇವರು ಬಂದು ಗೋಣಿನಲ್ಲಿ ಇಟ್ಟಂತೆ, ಗುರುಗಳೇ ನಿಮ್ಮ ಸಹವಾಸ ಬೇಡ, ನಾನು ಹೊರಡ್ತೇನೆ ಅಂತ. ಆವಾಗ ಗುರುಗಳು ಹೇಳಿದರು, ಹೊರಡುವ ಮುನ್ನ ಆ ಗೋಣಿಯನ್ನು ಮುನ್ನ ನೋಡು ನೀನು. ಗೋಣಿ ನೋಡುವಾಗ ಅಚ್ಚ ಶುಭ್ರವಾದಂತಹ ಗೋಣಿಯಲ್ಲಿದ್ದೆ.
ಮೊದಲು ಹೇಗಿತ್ತ ಗೋಣಿ ಕೇಳಿದರು. ಕಲ್ಲಿದ್ದಲಿನ ಕರಿಯಿಂದ ಕರಟಿ ಹೋದಂತಹ ಹೊಲಸಾದಂತಹ ಆ ಗೋಣಿ ಇವತ್ತು ಇಷ್ಟು ಶುಭ್ರವಾಗಲಿಕ್ಕೆ ಕಾರಣ ಏನು ಗೊತ್ತೇ? ನಿನ್ನ ಸಾಧನೆ. ನೀನು ನಿರಂತರವಾಗಿ ಅದಕ್ಕೆ ಸಾಧನೆ ಕೊಟ್ಟ ಕಾರಣದಿಂದ ನಿನಗೇನು ಲಾಭ ಸಿಕ್ಕಿತ್ತು ಅಂತ ತಿಳ್ಕೊಳ್ಬೇಡ, ಆ ಗೋಣಿಗೆ ಏನು ಲಾಭ ಆಯ್ತು ಅಂತ ತಿಳ್ಕೊ ಅಂತ. ನಮ್ಮ ಕೆಲಸ ಅದೇ ಕೀರ್ತನ ಕುಟೀರದಲ್ಲಿ ನಿರಂತರವಾಗಿ ನಾವು ಕೊಡ್ತಾ ಇರ್ತೇವೆ, ಕೊಡ್ತಾ ಇರ್ತೇವೆ. ಒಂದು ದಿವಸ ಲೇಖನಾಳ್ವನಿಗೆ ಮನಸ್ಸಿನಲ್ಲಿ ಅನಿಸ್ತದೆ, ರಾಮನಾಮವನ್ನು ಒಮ್ಮೆ ಹೇಳಿದರೆ ನನ್ನ ಜೀವನದಲ್ಲಿ ನಾನು ಪರಿಪೂರ್ಣತೆ ಪಡಲಿಕ್ಕೆ ಸಾಧ್ಯ ಉಂಟು ಎನ್ನುವ ನಾನು ಹೇಳಿಕೊಟ್ಟ ಈ ಕಥೆಯ ಸಾರ ಅವನ ಮನಸ್ಸಿನಲ್ಲಿ ಉಳಿದರೆ ಅವನ ಜೀವನದಲ್ಲಿ ಅವನು ಪರಿಪೂರ್ಣತೆ ಪಡೀತಾನೆ. ಇದು ಮುಖ್ಯ. ಆದ ಕಾರಣ ಈ ಒಂದು ಮಾತು ಹೇಳಬೇಕಾಗಿತ್ತು, ಕ್ಷಮಿಸಿ. ಯಾಕೆಂದರೆ ನಮ್ಮ ಮನಸ್ಸಿನಲ್ಲಿ ಆ ಒಂದು ಒಂದು ಭಾವನೆ ಇಟ್ಟುಕೊಂಡು ದಯವಿಟ್ಟು ಹೋಗಬೇಡಿ. ನಮ್ಮ ಯಾವುದೇ ಕಲಾವಿದರಾಗಲಿ, ಯಾವುದೇ ಮಕ್ಕಳಾಗಲಿ ಈ ರೀತಿ ತಾಳ ತಪ್ಪುವಂತಹದ್ದು, ಅಕ್ಷರ ತಪ್ಪುವಂತಹದ್ದು ಮಾಡಿದರೆ ದಯವಿಟ್ಟು ನಾವು ಅದನ್ನು ಆಹಾ ಇಷ್ಟಾದರೂ ಮಾಡಿದಲ್ಲ, ಒಂದು ದೇವ ಕಲೆಗೆ ಕಲೀಲಿಕ್ಕೋಸ್ಕರವಾಗಿ ಬಂದಲ್ಲ, ಏನ್ ನನಗೆ ಬೇಡ ಅಂತ ತಿರುಗಿ ಹೋಗಲಿಲ್ಲಲ್ಲ, ಒಂದು ಸಾಯುವಂತಹ ಒಂದು ಕಲೆಯನ್ನ ಪ್ರೀತಿಸಿಕೊಂಡು ಬಂದಲ್ಲ ಅಂತ ನಾವು ಸಂತೋಷ ಪಡಬೇಕು, ಆ ಮಗುವಿನ ಬೆನ್ನು ತಟ್ಟಬೇಕು. ಇಷ್ಟು ಮಾತ್ರ ನನ್ನ ಮಾತು ಕೇಳಿದ್ದಕ್ಕೆ ಧನ್ಯವಾದಗಳು.
ಹರಸುವುದಕ್ಕಾಗಿ ಶ್ರೀಮಾನ್ ಅಶೋಕ್ ಮಾಸ್ಟರ್ ಬಾಡೂರು ಅವರು ಬಂದು ಲೇಖನ್ ಆಳ್ವ ಅವರಿಗೆ ಶಾಲನ್ನು ಹೊದಿಸಿ ಫಲ ಮತ್ತು ಕಾಣಿಕೆ ಪ್ರಸಾದ ನೀಡಿ ಗೌರವಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ನಮ್ಮೆಲ್ಲ ಕೆಲಸ ಕಾರ್ಯಗಳಿಗೂ ಸಂಪೂರ್ಣವಾದಂತಹ ಪ್ರೋತ್ಸಾಹ ಕೊಡುವಂತಹ ಅಶೋಕ್ ಮಾಸ್ಟರ್ ಬಾಡೂರು ಇವತ್ತು ದಂಪತಿ ಸಮೇತರಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಧನ್ಯವಾದ ಸಮರ್ಪಣೆ ಮಾಡ್ತಾ ಇದ್ದೇವೆ.